ಎಲ್ರಿಗೂ ನಮಸ್ಕಾರ. ಗುರುವಾಣಿ ಆಪ್ತ ಬಳಗ ಅತ್ಯುತ್ತಮವಾದಂಥ ಒಂದು ಸಂಸ್ಕಾರಯುತ ಸೇವೆಯಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಿರ್ತಕ್ಕಂಥದ್ದು ಅತ್ಯಂತ ಅಭಿನಂದನೀಯ ಸಂಗತಿ. ಇಂದಿನ ಸಂದರ್ಭದಲ್ಲಿ ಆಧ್ಯಾತ್ಮ ಜ್ಞಾನ ಅತ್ಯಂತ ಅಪೇಕ್ಷಣೀಯ. ಆತ್ಮಜ್ಞಾನ ಇಲ್ಲದೆ ಇರುವಂತಹ ಶೈಕ್ಷಣಿಕ ಪರಿಸರದಲ್ಲಿ ಇವತ್ತು ಅನೇಕ ಅಸಂಗತ ಸನ್ನಿವೇಶಗಳು ನಮ್ಮ ಸುತ್ತ ನಿರ್ಮಾಣ ಆಗ್ತಾ ಇದ್ದಾವೆ. ಅದಕ್ಕೆ ಕಾರಣ ಬಹಳ ಮುಖ್ಯವಾಗಿ ಆತ್ಮಜ್ಞಾನದ ಕೊರತೆ. ಇಲ್ಲಿ ಆತ್ಮಜ್ಞಾನ ಅಂತ ಹೇಳಿದ್ರೆ ಯಾವುದೋ ಒಂದು ಸನಾತನ ಅಥವಾ ಯಾವುದೋ ಒಂದು ಸಾಂಪ್ರದಾಯಿಕ ಮೌಢ್ಯ ಅಂತ ಖಂಡಿತ ಅಲ್ಲ. ವ್ಯಕ್ತಿ ತನ್ನನ್ನ ತಾನು ಅರಿತುಕೊಳ್ಳುವಂತಹದ್ದೇ ಇಲ್ಲಿ ಆತ್ಮಜ್ಞಾನದ ಒಂದು ಮೂಲ ಮಂತ್ರ. ಪ್ರಾಯಶಃ ಇವತ್ತು ಬಹಳಷ್ಟು ಸಂದರ್ಭಗಳು ಹೇಗಿದ್ದಾವೆ ಅಂತ ಹೇಳಿದ್ರೆ ಎಲ್ಲರೂ ಕೂಡ ತಮ್ಮನ್ನ ತಾವು ಅತೀತರು ಅಂತ ಹೇಳಿ ಭಾವಿಸಿರುವಂತಹ ಸಾಧ್ಯತೆಗಳೇ ಹೆಚ್ಚು. ಎಲ್ಲವುದರಲ್ಲೂ ನಾವು ಅತೀತರು ಅನ್ನುವಂತ ಈ ಅಹಂಭಾವ ಏನಾಗಿದೆ, ಅದು ನಮ್ಮ ಒಂದು ಉದಾಹರಣೆ ಮೂಲಕ ಪ್ರಾಯಶಃ ಎಲ್ಲರಿಗೂ ಚಿರಪರಿಚಿತವಾದಂತಹ ಉದಾಹರಣೆನೇ ಗಮನಿಸೋದಾದ್ರೆ, ಒಬ್ಬ ಹೆಡ್ಡ ತಾನು ಕುಳಿತಂತ ಮರದ ಕೊಂಬೆಯನ್ನ ತಾನೇ ಕಡಿತಾ ಇರುವಂತ ಸನ್ನಿವೇಶದ ಉದಾಹರಣೆಯನ್ನ ನಾವು ಈಗ ಕೊಡಬಹುದು ಅಂತ ಭಾವಿಸಿಕೊಳ್ಳುತ್ತೇನೆ. ಆ ನಿಟ್ಟಿನಲ್ಲಿ ನಮಗೆ ಈ ಆಧ್ಯಾತ್ಮದ ಅರಿವಿನ ಅವಶ್ಯಕತೆ, ಅಂತ ಅರಿವನ್ನ ಪೂರೈಸುವಂತ ಒಂದು ನಿಟ್ಟಿನಲ್ಲಿ ತೊಡಗಿರ್ತಕ್ಕಂಥ ಬೆಂಗಳೂರಿನ ಗೆಳೆಯರ ಬಳಗ ಏನಿದೆ ಅವರಿಗೆ ನಾನು ಮೊಟ್ಟ ಮೊದಲಿಗೆ ಅತ್ಯಂತ ಗೌರವಪೂರ್ವಕವಾದಂತಹ ವಂದನೆಗಳನ್ನ ನಾನು ವಂದನೆಗಳ ಜೊತೆಗೆ ಅಭಿನಂದನೆಗಳನ್ನು ಕೂಡ ನಾನು ಸಲ್ಲಿಸೋದಕ್ಕೆ ಇಷ್ಟಪಡ್ತೇನೆ. ಏನು ಅವಧೂತ ಅಂತ ಹೇಳಿದ್ರೆ ನಮಗೆಲ್ಲ ತಿಳಿದಿರಾಗಿದ್ದೊಂದು ಸಂಸ್ಕೃತ ಪದ ಅವಧೂತ. ಇದನ್ನ ಪ್ರಾಕೃತದಲ್ಲಿ ಅವಧೂಯ ಅಂತಂದೇಳಿರುವಂತಹದ್ದು ಅವಧೂಯ, ಅವಹೂಯ, ವಧೋಯ, ಓಹೂಯ, ಇವು ಪ್ರಾಕೃತ ಪದಗಳು. ಹಿಂದೆ ಈ ಸಂಸ್ಕೃತ, ಪ್ರಾಕೃತ ಮತ್ತು ಪಾಲಿ ಈ ಮೂರೂ ಭಾಷೆಗಳಲ್ಲಿ ಬೆಳವಣಿಗೆ ಕಂಡುಕೊಂಡಿರುವಂತ ಈ ಜ್ಞಾನಧಾರೆಗಳೇನಿದ್ದಾವೆ ಬಹುಶಃ ಪರಸ್ಪರ ಪ್ರಭಾವಕ್ಕೆ ಒಳಗಾಗಿರ್ತಕ್ಕಂಥ ಅವುಗಳನ್ನ ಸಾಮಾನ್ಯವಾಗಿ ನಾವು ಪ್ರತ್ಯೇಕಿಸಿ ನೋಡುವಂತ ಸಾಧ್ಯತೆಗಳು ತೀರಾ ಕಡಿಮೆ. ಎಲ್ಲೋ ಒಂದು ಕಡೆ ಒಂದರ ಮೇಲೆ ಮತ್ತೊಂದರ ಪ್ರಭಾವ ಇದ್ದೇ ಇರುತ್ತೆ. ಅಂತೂ ಸದ್ಯದ ಮಟ್ಟಿಗೆ ನಾವು ಈ ಪ್ರಾಕೃತ ಪದ ಮತ್ತು ಸಂಸ್ಕೃತ ಪದ ಆ ಎರಡರ ರೂಪವಾಗಿ ನಮಗೆ ಅವಧೂತ ಅನ್ನೋದಿದೆ ಅನ್ನುವುದನ್ನ ನಾವು ಗಮನಿಸಬೇಕು. ಹಾಗಾದ್ರೆ ಏನು ಅವಧೂತ ಅಂದ್ರೆ ಯಾರಪ್ಪ? ಏನು ಹಾಗಾದ್ರೆ ತಪಸ್ವಿ ಅಂತೇಳಿ ಕರಿಬಹುದು.
ತಪ ಅಂದ್ರೆ ಏನು? ತಪ ಅಂದ್ರೆ ಧ್ಯಾನ ಮಾಡ್ತಕ್ಕಂಥವ್ರು. ಹಾಗಂದ ಕೂಡಲೇ ನಮ್ಮ ಸೀರಿಯಲ್ಗಳಲ್ಲೋ ಸಿನಿಮಾಗಳಲ್ಲೋ ತೋರಿಸೋ ಹಾಗೆ ಗಡ್ಡ ಬಿಟ್ಕೊಂಡು ಎಲ್ಲೋ ಒಂದ್ ಕಡೆ ಗುಡ್ಡಗಳಲ್ಲಿ ಗವಿಗಳಲ್ಲಿ ಕೂತ್ಕೊಳ್ತಕ್ಕಂಥವ್ರು ಖಂಡಿತ ಅಲ್ಲ, ಹಾಗಲ್ಲ. ಆತ ಸಹಜವಾಗಿ ಆಗ್ಲೇ ಹೇಳಿದಲ್ಲ, ಪ್ರಕೃತಿ ತತ್ವ ಅನ್ನುವಂಥ ರೀತಿಯಲ್ಲಿ ನಾನು ಪ್ರಕೃತಿ ಅನ್ನೋ ಮಾತನ್ನ ಬಳಸಿದೆ. ಹಾಗೆ ಸಹಜವಾಗಿ ಧ್ಯಾನಸ್ಥನಾಗುವಂತಹ ಒಬ್ಬ ಅಸಾಧಾರಣ ಸಾಧಕ ಅಂತ ಕರೆದು ತಪ್ಪೇನಿಲ್ಲ. ತಪಸ್ವಿ, ತತ್ವಜ್ಞಾನಿ ಅಂತೇಳಿ ನಾವು ಅವರನ್ನು ಗುರುತಿಸ್ತೇವೆ. ಅಂಥವರನ್ನ ನಾವು ದೇವದತ್ತರು ಅಂತ ಕರೀತೇವೆ. ಅವರ ಬೋಧನೆಗಳನ್ನ, ಅವರ ರಚನೆಗಳನ್ನ, ವಿಶೇಷವಾಗಿ ಅವರು ಹಾಡುಗಳನ್ನು ಬರೆದಿರುವಂತಹ ಸಾಧ್ಯತೆಗಳು ಹೆಚ್ಚಿರುವುದರಿಂದ ಅಂಥವುಗಳನ್ನು ನಾವು ಅವಧೂತ ಗೀತೆಗಳು ಅಂತ ಕರೀತೇವೆ. ಅವರ ಕೃತಿಗಳನ್ನ ಅವಧೂತ ಕೃತಿಗಳು, ಅವಧೂತ ಗ್ರಂಥಗಳು ಅಂತ ಕರೀತೇವೆ. ಅವಧೂತ ಸಾಹಿತ್ಯ ಅಂತೇಳಿ ನಾವು ಇವತ್ತದನ್ನ ಗುರುತಿಸ್ತೇವೆ. ಅವರ ಮಾರ್ಗವನ್ನ ನಾವು ಅವಧೂತ ಮಾರ್ಗ ಅಂತೇಳಿ ಕರೀತೇವೆ. ಹಾಗೇನೆ ಅವರ ಅನುಭಾವಿಕ ವಿಚಾರಗಳು, ಇಲ್ಲಿ ಆನುಭಾವಿ ಮತ್ತು ಅನುಭಾವಿ ಸ್ವಲ್ಪ ವ್ಯತ್ಯಾಸಗಳಿವೆ. ಸೊ ಆನುಭಾವಿ ಅಂತ ಹೇಳಿದ್ರೆ ಸರಿ, ಅಂದ್ರೆ ವಿಶೇಷವಾಗಿ ನಾವು ಏನು ವಚನಕಾರ ಅಲ್ಲಮನ ಒಂದು ಮೇರು ಹಂತದ ಆ ಅನುಭಾವ ಸ್ಥಿತಿ ಏನಿದೆಯಲ್ಲ ಅದನ್ನ ಕುರಿತಾಗಿ ನಾವು ಗಮನಿಸಬೇಕು. ಅವಧೂತರು ಅಂತ ಹೇಳಿದ್ರೆ ಅಲ್ಲಮನ ಔನ್ನತ್ಯವನ್ನ ಅಲ್ಲಿ ಪದಶಃ ಅಲ್ಲಿ ಅನುಸರಿಸಿಕೊಂಡು ಬಂದಂಥವರು ಅನ್ನೋದನ್ನು ಕೂಡ ನಮ್ಮ ಗಮನದಲ್ಲಿ ಇಟ್ಕೊಳ್ಬೇಕು. ಹಾಗಾಗಿ ಇವರನ್ನ ನಾವು ಅವಧೂತ ಅನುಭೂತಿಗಳು ಅಂತ ಕೂಡ ನಾವು ಕರೀತೇವೆ. ಹಾಗಾದ್ರೆ ಅವಧೂತ ಅನ್ನೋದು ಏನದು? ಅದೊಂದು ಸ್ಥಿತಿ, ಸ್ಟೇಟಸ್ ಆಫ್ ಮೈಂಡ್ ಅಂತ ಕರಿತೀವಿ ನಾವು. ಅಂದ್ರೆ ಸ್ಟೇಟಸ್ ಬೇರೆ, ಸ್ಟೇಜ್ ಬೇರೆ. ಸೊ ಇಲ್ಲಿ ಸ್ಟೇಟ್ ಒಂದು ಮಾನಸಿಕ ಸ್ಥಿತಿ, ಮನೋಸ್ಥಿತಿ. ಆ ಮನೋಸ್ಥಿತಿ ಹೇಗಿರುತ್ತಪ್ಪ ಅಂದ್ರೆ ಅದಕ್ಕೆ ಶರೀರದ ಬಗೆಗಿನ ಯಾವ ಎಚ್ಚರಗಳು ಇರಲಾರದಂತಹ ಸ್ಥಿತಿ. ಅಂದ್ರೆ ಇಂದ್ರಿಯ ವ್ಯಾಪಾರಗಳನ್ನ ಮೀರಿದ, ಇಂದ್ರಿಯ ವ್ಯಾಪಾರಗಳ ಸೋಂಕಿಲ್ಲದ ಮುಕ್ತ ಸ್ಥಿತಿಯನ್ನ ನಾವು ಇಲ್ಲಿ ಅವಧೂತ ಮನಸ್ಥಿತಿ ಅಂತೇಳಿ ನಾವು ಕರೆದುಕೊಳ್ಳುತ್ತೇವೆ ಅಥವಾ ಕರೆದುಕೊಂಡಿರೋದನ್ನು ನೋಡುತ್ತೇವೆ. ಪರಮ ಧ್ಯಾನಾಸಕ್ತ ಸ್ಥಿತಿ, ಯೋಗದ ತುರೀಯ ಅವಸ್ಥೆಗಳನ್ನ ಒಳಗೊಂಡಂತಹ ಸ್ಥಿತಿ, ಪರಮಹಂಸ ಸ್ಥಿತಿ, ಹೀಗೆ ಇಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಅದನ್ನು ಗುರುತಿಸಿರೋದನ್ನ ನಾವು ನೋಡ್ತೇವೆ. ಹಾಗಾದ್ರೆ ಈ ಅವಧೂತ ತತ್ವ ಪ್ರತಿಪಾದಕರ ಬಗ್ಗೆ ಗುರು ದತ್ತಾತ್ರೇಯರು ಅವಧೂತ ಗೀತ ಕೃತಿಯಲ್ಲಿ ಹೇಳಿರುವಂತಹ ಅಂಶಗಳನ್ನ ನಾನು ಇಲ್ಲಿ ತಮ್ಮ ಗಮನ ತರೋಕೆ ಇಷ್ಟಪಡ್ತೇನೆ. ಅವ್ರು ಹೇಳ್ತಾರೆ, ಅವಧೂತ ಅಂದ್ರೆ ಯಾರಪ್ಪ ಅಂತ ಹೇಳಿದ್ರೆ ಅಕ್ಷರತ್ವ ಅಂದ್ರೆ ಸಾವಿಲ್ಲದ ತತ್ವಗಳನ್ನ ತಿಳಿದಂಥವನು. ಸಾವಿಲ್ಲದ, ಬಹಳ ಗಂಭೀರವಾಗಿ ಗಮನಿಸಬೇಕಾದಂತ ಒಂದು ವಿಚಾರ. ವರೇಣ್ಯತ್ವಾತ್, ಅತ್ಯಂತ ಶ್ರೇಷ್ಠ ಮತ್ತು ಸ್ಮರಣೀಯವಾದಂತಹ ವಿಚಾರಗಳನ್ನ ಒಳಗೊಂಡಿರುವವನು. ಧೂತ ಪಾಪೇಶ್ವರತ್ವಾತ್ ಅಂದ್ರೆ ದೃಷ್ಟಿ ಮಾತ್ರದಿಂದ ತನ್ನ ಎದುರಿಗೆ ಬಂದಂಥವರ ಪಾಪಗಳನ್ನ ಕಳೆಯಬಲ್ಲ ಸಮರ್ಥ ಅನ್ನುವಂಥ ವ್ಯಾಖ್ಯೆಯನ್ನು ಕೂಡ ಅವಧೂತ ಪದಕ್ಕೆ ದತ್ತಾತ್ರೇಯ ಚರಿತ್ರೆಯಲ್ಲಿ ಕೊಟ್ಟಿರೋದನ್ನು ನಾವು ನೋಡುತ್ತೇವೆ. ತತ್ವಮಸ್ಯತ್ವಾತ್, ತತ್ವಂ ಅಸಿ ನಮಗೆಲ್ಲ ಗೊತ್ತಿರುವಂತ ವಿಚಾರ, ಅಂದ್ರೆ ಯಾವುದು ಅದು ನೀನೇ ಆಗಿದೀಯಾ ಅನ್ನುವಂತ ಪರಮ ಸತ್ಯ. ಆ ಪರತತ್ವದ ಸತ್ಯವನ್ನ ಅಂದ್ರೆ ಪರಬ್ರಹ್ಮವನ್ನ, ಬ್ರಹ್ಮವನ್ನ ಬಲ್ಲಂಥವನು ಯಾರೋ ಅವನು ಅವಧೂತ ಅನ್ನುವಂತ ಇಲ್ಲಿ ವಿವರಣೆಗಳಿರೋದನ್ನ ನಾವು ನೋಡ್ತೇವೆ. ಇಲ್ಲಿ ಅ ಅಂದರೆ ಕಲ್ಮಶರಹಿತ, ವ ಅಂದರೆ ಬಾಂಧವ್ಯಗಳಿಂದ ಮುಕ್ತನಾದ ವರ್ಜಿತ, ವ ಅಂದ್ರೆ ಬಾಂಧವ್ಯ ಮುಕ್ತ. ಆಮೇಲೆ ಧೂ ಅಂದರೆ ಈ ದೇಹವನ್ನ ಕಣದಂತೆ ಭಾವಿಸಿದವನು. ಇಲ್ಲಿ ಧೂಳು ಕಣ, ಅಲ್ಲಿ ದೇಹ ಅನ್ನೋದು ತೃಣದ ಸಮಾನ ಅಂತ ಭಾವಿಸಿಕೊಂಡಿರ್ತಕ್ಕಂಥ ಸಾಧಕ. ತ ಅಂದರೆ ಲೀನವಾದ ತನ್ಮಯ ಸ್ಥಿತಿ. ಹೀಗೆ ಅವಧೂತ ಅನ್ನುವಂತ ಪದದ ನಿರ್ವಚನದ ಬಗ್ಗೆ ನಾವು ವಿವರಣೆಗಳು ಸಿಗ್ತೀನಿ. ಬೇಕಾದಷ್ಟು ಮಾಹಿತಿಗಳಿದಾವೆ. ಇಲ್ಲೊಂದಿಷ್ಟು ಇನ್ನೊಂದು ಸ್ವಲ್ಪ ತಮ್ಮ ಗಮನಕ್ಕೆ ತರೋದಾದ್ರೆ, ತತ್ವಮಸ್ಯಾರ್ಥ್ಯ ಸಿದ್ಧತ್ವಾತ್ ಅವಧೂತೋ ಅಭಿಧೀಯತೆ, ಅವಧೂತೋ ಉಪೇಕ್ಷೀತೆ ಚ ಕಂಪಿತೆ ಚಾಶ್ರಮಾಂತರೇ, ನಳಿನಿ ನಳಿನಿ ಚ ಪ್ರಾಗ್ದ್ವಾರ ವೇ ಕತ್ರ ನಿರ್ಮಿತೆ, ಅವಧೂತ ಸಕಷ್ಟಾಭ್ಯಾಂ ವಿಷಯಂ ವಿಷಯಂ ಯಾತಿ ಸೌರಭಂ. ಹೀಗೆ ಅವಧೂತ ಸ್ಥಿತಿಯನ್ನ ಕಂಡಂತವರನ್ನ ನಾವು ಸಂತರು ಅಂತ ಗುರುತಿಸ್ತೇವೆ. ಅವರನ್ನ ಯೋಗದ ಹಲವು ಏನು ಪ್ರಕಾರಗಳು ಅಂತ ಹೇಳ್ತೀವಲ್ಲ, ಅಂದ್ರೆ ರಾಜಯೋಗ, ಹಠಯೋಗ, ಸಿದ್ಧಯೋಗ, ಹೀಗೆ ಆ ಎಲ್ಲ ಅಥವಾ ಸಮಾಧಿ ಸ್ಥಿತಿ, ಆ ಎಲ್ಲ ಸ್ಥಿತಿಗಳನ್ನ ತಲುಪಿದಂತ ಮಹೋನ್ನತ ಸಾಧಕರು ಅನ್ನೋ ಅರ್ಥದಲ್ಲೂ ಕೂಡ ನಾವು ಅದನ್ನು ನೋಡ್ತೇವೆ. ಇನ್ನು ಗ್ರಾಮರಲ್ಲಿ ಕೂಡ ಅವಧೂತ ಅನ್ನೋ ಪದ ಬರುತ್ತೆ, ವ್ಯಾಕರಣದಲ್ಲೂ ಕೂಡ. ಅಲ್ಲಿ ಅವಧೂತ ಅನ್ನೋ ಅರ್ಥ ಏನಪ್ಪಾ ಅಂದ್ರೆ ಅದೊಂದು ಕ್ರಿಯಾ ವಿಶೇಷಣ, ಅಂದ್ರೆ ಹೊರದೂಡಿದ ಕ್ರಿಯಾ ವಿಶೇಷಣ ಪದವಾಗಿ ಬಳಕೆಗೊಳ್ಳುತ್ತೆ. ಇಲ್ಲಿ ಅರ್ಥ ಚಿದಂಬರ ರಹಸ್ಯಗಳ ಅನ್ವೇಷಕರನ್ನು ಕೂಡ ಅವಧೂತರು ಅಂತ ಕರೆಯೋದನ್ನ ನಾವು ನೋಡ್ತೇವೆ. ಹಾಗಾಗಿ ಅವಧೂತ ಅಂದ್ರೆ ಮೈ ಕೊಡವಿದ, ಅನ್ನೋ ಸಾಮಾನ್ಯ ಅರ್ಥ ಕೂಡ ಇದೆ. ಮೈ ಕೊಡವಿಕೊಂಡವರು ಅಂದ್ರೆ ಮೈ ಮೇಲಿನ ಈ ಸಂಸಾರದ ಧೂಳು ಬೇಡ ಅಂತಂದೇಳಿ ಕೊಡವಿಕೊಂಡು ಎದ್ದಂತವರು ಅನ್ನೋ ಅರ್ಥದಲ್ಲೂ ಕೂಡ ನಾವು ಅವಧೂತರ ಬಗೆಗೆ ನೋಡ್ತೇವೆ. ಹಾಗಾದ್ರೆ ಈ ಅವಧೂತರು ಒಂದು ರೀತಿಯಲ್ಲಿ ಸ್ವಾನಂದದಲ್ಲಿ ತನ್ಮಯರಾಗಿರ್ತಕ್ಕಂಥವ್ರು. ಹಾಗಾಗಿ ಸಾಮಾನ್ಯವಾಗಿ ಅವರಲ್ಲಿ ಬಾಹ್ಯ ಜಗತ್ತಿನ ಪ್ರಜ್ಞೆಗಳಿರುವುದು ಬಹಳ ಅಪರೂಪ. ಹಾಗಿದ್ದ ಮೇಲೆ ಅವಧೂತ ಅನ್ನೋದನ್ನ ಒಂದು ಪಂಥವಾಗಿ ನಾವು ನೋಡಬಹುದೇ ಅನ್ನೋ ಪ್ರಶ್ನೆ ಬರಬಹುದು ನಮಗೆ, ನಿಜ. ಹಾಗೆ ನೋಡೋದಾದ್ರೆ ಅವ್ರು ಯಾವ ಪಂಥವನ್ನು ಇದು ನಮ್ಮ ಪಂಥ ಅಂತ ಹೇಳಿಕೊಂಡವರೇನಲ್ಲ, ಪಂಥಾತೀತರಾಗಿ ಬೆಳೆದಂಥವ್ರು. ಯಾವ ಯಾವ ಸಾಂಸ್ಥಿಕ ಚೌಕಟ್ಟುಗಳು, ಮಡಿ ಮೈಲಿಗೆ ಇತ್ಯಾದಿ ಇತ್ಯಾದಿಗಳು ಧರ್ಮಗಳ ಮೂಲಕ ಹೇಳ್ತಾ ಹೇಳ್ತಾ ಅಂದ್ರೆ ಸಾಂಸ್ಥಿಕ ಧರ್ಮಗಳು ಹೇಳ್ತಾ ಬಂದು ಅದನ್ನ ಮೀರಿದಂಥವ್ರು. ಹಾಗಾಗಿ ಪಂಥ ಅನ್ನೋದು ಇಲ್ಲ, ಆದರೂ ಸಹ ಅಲ್ಲಿ ಒಂದು ಮಾರ್ಗಾನುಸರಣೆ ದೃಷ್ಟಿಯಿಂದ ನಾವು ಪಥವನ್ನ ಪಂಥ ಅಂತ ಕೂಡ ಭಾವಿಸಬಹುದು ಅಂತ ಹೇಳಿ ನಾವು ಹೇಳಿರೋದನ್ನ ಗಮನಿಸ್ತೇವೆ. ಹಾಗಾದ್ರೆ ಈ ಅವಧೂತ ಪಂಥದ ಪ್ರಧಾನ ಆಚಾರ್ಯರು ಯಾರಪ್ಪ ಅಂತ ಹೇಳಿದ್ರೆ ಸ್ವಯಂ ಭಗವಾನ್ ಯಾರು? ಶ್ರೀ ದತ್ತಾತ್ರೇಯರು. ನಮಗೆ ದತ್ತಾತ್ರೇಯರ ಉಗಮ, ಅವರ ಅವತಾರದ ಹಿನ್ನೆಲೆಗಳು ನಮಗೆ ಗೊತ್ತಿರತಕ್ಕಂಥದ್ದೇ. ಅತ್ರಿ ಮಹರ್ಷಿಗಳ ಏನು ಪುತ್ರರಾಗಿ ಅವತರಿಸಿರುವಂತಹ ಈ ದತ್ತಾತ್ರೇಯರು ಅವರು ಹೇಳಿದಂತ ಬೋಧನೆಗಳು ಅವಧೂತ ಚರಿತೆ ಎನ್ನುವಂತ ಕೃತಿಯಾಗಿ, ಅವಧೂತ ಗೀತ ಅನ್ನುವಂಥ ಕೃತಿಯಾಗಿ ನಮಗೆ ಲಭ್ಯವಾದವು. ಆ ಗೀತೆಗಳನ್ನ ಕಾರ್ತಿಕ ಮತ್ತು ಸ್ವಾಮಿ ಅನ್ನುವಂಥ ಇಬ್ಬರು ಶಿಷ್ಯರು ಅದನ್ನ ಸಂಗ್ರಹಿಸಿದ್ರು. ಅವರು ಹೇಳಿರುವಂತಹದ್ದು ಮುಖ್ಯವಾಗಿ ಅದ್ವೈತ, ಅಲ್ಲಿ ಏನು ನಾನ್ ಡುಯಲಿಸಂ ಅಂತ ಹೇಳಿ ನಾವು ಅದನ್ನು ಗುರುತಿಸಿರೋದನ್ನ ನೋಡ್ತೀವಿ. ನಾನು ಅದರ ಬಗ್ಗೆ ಹೆಚ್ಚು ವಿವರಗಳನ್ನ ತೆಗೆದುಕೊಳ್ಳೋದಕ್ಕೆ ಇಲ್ಲಿ ಹೋಗೋದಿಲ್ಲ. ಅಂತೂ 176 ಶ್ಲೋಕಗಳ ಆಕೃತಿಯಲ್ಲಿ 8 ಅಧ್ಯಾಯಗಳು ಇರೋದನ್ನ ನಾವು ಕಾಣ್ತೇವೆ. ಅಲ್ಲಿ ಒಂದೇ ಒಂದು ಬಹಳ ಮುಖ್ಯವಾದಂತಹ ಅಂಶ ಇಷ್ಟೇ, ಸತ್ಯದಲ್ಲಿ ಎಲ್ಲರೂ ಒಂದೇ, ನ ಭೇದ. ಯಾವುದೇ ಜೀವ ಜಗತ್ತಿನಲ್ಲಿ, ಅದರಲ್ಲೂ ಮನುಷ್ಯ ನಿರ್ಮಿತವಾಗಿರ್ತಕ್ಕಂಥ ಈ ಸಾಮಾಜಿಕ ಬದುಕು ಅಂತ ನಾವೇನು ಮಾತನಾಡ್ತೇವೆ, ಸಾಮಾಜಿಕ ಬದುಕಿನಲ್ಲಿ ನಾವು ನಮ್ಮ ನಮ್ಮ ಏನು ಇಹಪರಗಳ ಜಂಜಾಟದಲ್ಲಿ ಬದುಕ್ತಾ ಇದ್ದೇವೆ. ಅವುಗಳನ್ನು ಕುರಿತಾಗಿ ಅವ್ರು ಹೇಳುವಂತಹ ಮಾತು ಇಷ್ಟೇ, ನೀನು ಸೃಷ್ಟಿಸಿಕೊಂಡಂತಹ ತಾರತಮ್ಯತೆಗಳೆಲ್ಲವೂ ಕೂಡ ನಿನ್ನ ಪರಿಮಿತಿಗಳೇ ಹೊರತಾಗಿ ಅವು ಬ್ರಹ್ಮ ಸತ್ಯಗಳಲ್ಲ ಅನ್ನುವಂಥ ಮಾತು. ಹಾಗಾಗಿ ಅಲ್ಲಿ ಅವರು ಬಹಳ ಮುಖ್ಯವಾಗಿ ಹೇಳುವಂತ ಒಂದೇ ಒಂದು ಒಂದು ವಾಕ್ಯವನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ವೇದಾಹ ನ ನ ಲೋಕಾಹ ನ ಸುರ ನ ಯಜ್ಞಾಹ ವರ್ಣಾಶ್ರಮೋ ನೈವ ಕುಲಂ ನ ಜಾತಿ ನ ಧೂಮ ಮಾರ್ಗೋ ನ ಚದೀತಿ ಮಾರ್ಗೋ ಬ್ರಹ್ಮೈಕ ರೂಪಂ ಪರಮಾರ್ಥ ತತ್ವಂ. ಅವ್ರು ಹೇಳುವಂತ ಮಾತು ಇಷ್ಟೇ ಬಹಳ ಸರಳವಾಗಿರ್ತಕ್ಕಂಥದ್ದು. ಅಲ್ಲಿ ಯಾವ ಭೇದ, ಬ್ರಹ್ಮನಲ್ಲಿ ಯಾವ ಭೇದಗಳು ಇಲ್ಲ ಅನ್ನುವಂಥ ಮಾತು. ಇನ್ನು ಅವಧೂತರಲ್ಲಿ ನಾಲ್ಕು ಬಗೆಯ ಅವಧೂತರನ್ನ ನಾವು ಗುರುತಿಸೋದನ್ನ ನೋಡುತ್ತೇವೆ. ಗಾರ್ಹಸ್ಥ ಅವಧೂತ ಅಂದ್ರೆ ಗೃಹಸ್ಥಾಶ್ರಯವಾಗಿದ್ದುಕೊಂಡು ಬ್ರಹ್ಮಾನಂದದ ಮೂಲಕ ಅವಧೂತರಾಗಿರ್ತಕ್ಕಂಥವ್ರ ಬಗ್ಗೆ ಕೂಡ ನಮಗೆ ಮಾಹಿತಿಗಳಿವೆ. ಅಂತ ಸಾಧಕರು ಕೂಡ ದೇಶದ ವಿವಿಧ ಭಾಗಗಳಲ್ಲಿ ಇರೋದನ್ನ ನಾವು ನೋಡುತ್ತೇವೆ. ಇನ್ನು ಶೈವಾವಧೂತರು, ಇಲ್ಲಿ ಶೈವ ಅಂದ ಕೂಡಲೇ ನಾವು ಶಿವ ಅಂತ ಭಾವಿಸ್ತೇವೆ. ಆದರೆ ಆ ಶಿವ ವೈದಿಕರ ಶಿವನಲ್ಲ, ಆತ ಅಲ್ಲಮ ಪ್ರಭು ಹೇಳುವಂತಹ ಗುಹೇಶ್ವರನ ಪ್ರತೀಕವಾದಂತಹ ಶೂನ್ಯ ತತ್ವದ ಶಿವ. ಸೊ ಹಾಗಾಗಿ ಇಲ್ಲಿ ಶಿವೋಪಾಸಕ ಅನ್ನುವಂತ ಸೀಮಿತ ಅರ್ಥಕ್ಕಿಂತ ಅದೊಂದು ಯತಿ ಮಾರ್ಗ. ಆ ಯತಿ ಮಾರ್ಗದಲ್ಲಿ ಬ್ರಹ್ಮ ಸಾಕ್ಷಾತ್ಕಾರವನ್ನು ಪಡೆದುಕೊಂಡಂತಹ ಒಬ್ಬ ಯೋಗಿ, ಆತ ಕರ್ಮಾಧಿಕಾರಗಳಿಂದ ಮುಕ್ತನಾಗಿರ್ತಾನೆ. ಅಂಥವನನ್ನು ನಾವು ಇಲ್ಲಿ ಶೈವಾವಧೂತ ಅಂತ ಕರೀತೇವೆ. ನಂತರ ಬ್ರಹ್ಮಾವಧೂತ. ಬಹುಶಃ ಈ ಬ್ರಹ್ಮಾವಧೂತ ಅನ್ನುವಂಥವನ್ನ ಸ್ವಲ್ಪ ಮಟ್ಟಿಗೆ ನಾವು ಇವಾಗ ನಮ್ಮ ನಡುವೆ ಈಗ ಸದ್ಯದ ಮಟ್ಟಿಗೆ ಈ ದಲೈಲಾಮ ಅಂದ್ರೆ ಬೌದ್ಧರ ಗುರುವನ್ನ ಆಯ್ಕೆ ಮಾಡುವಂತ ಪ್ರಕ್ರಿಯೆಗಳು ಚಾಲನೆಯಲ್ಲಿ ಇದ್ದಾರೆ ನೋಡಿ. ಅವರಲ್ಲಿ ಬೌದ್ಧರು ನಂತರದ ಗುರುವನ್ನ ಆಯ್ಕೆ ಮಾಡಬೇಕಾದ್ರೆ ಆ ಕೆಲವು ಲಕ್ಷಣಗಳನ್ನ ಅಲ್ಲಿ ಆ ಮಗು ಹೊಂದಿರಬೇಕು ಹುಟ್ಟುತ್ತಲೇ ಅನ್ನುವಂತ ನಿಯಮಗಳನ್ನು ಇಟ್ಕೊಂಡಿದ್ದಾರೆ ಬುದ್ಧರಲ್ಲಿ. ಬಹುಶಃ ಅಂತ ಲಕ್ಷಣಗಳು, ಆ ಲಕ್ಷಣಗಳ ಒಂದು ಅನ್ವೇಷಣೆ, ಒಂದು ಶೋಧದ ಕ್ರಮ ಅವಧೂತರಲ್ಲೂ ಸಹ ಇವೆ ಅನ್ನುವುದಕ್ಕೆ ಈ ಬ್ರಹ್ಮಾವಧೂತ ಅಂದ್ರೆ ಜನ್ಮತಃ ಲಕ್ಷಣಗಳನ್ನು ಹೊಂದಿರತಕ್ಕಂಥವನಲ್ಲಿ ಬ್ರಹ್ಮಾವಧೂತ ಅಂತ ಕರೆಯೋದನ್ನು ನಾವು ಕಾಣುತ್ತೇವೆ. ಸೊ ಹಾಗೆ ಅಲ್ಲಿ ನಾವು ಗಮನಿಸಬೇಕು. ನಂತರ ಹಂಸಾವಧೂತ ಅಥವಾ ವೀರಾವಧೂತ ಅನ್ನುವಂತ ಮತ್ತೊಬ್ಬ ಸಾಧಕರ ಬಗ್ಗೆ ನಾವು ಕೇಳ್ತೀವಿ. ಇವರು ಯಾವ ಲಾಂಛನಗಳನ್ನು ಇಷ್ಟಪಡಲ್ಲ. ಹಂಸಾವಧೂತ ಅಥವಾ ವೀರಾವಧೂತ ಲಾಂಛನಗಳಿಲ್ಲ, ಬಂಧನಗಳಿಲ್ಲ, ಒಂದು ರೀತಿಯಲ್ಲಿ ಬಿಳಿ ಬಟ್ಟೆ ಹಾಕೊಂಡಿರ್ತಾರೆ, ಒಂದ್ ಕಡೆ ಇರಲ್ಲ, ತಿಳಿದಂಗೆಲ್ಲ ದೇಶ ಪರ್ಯಟಕ ಸದಾ ಸಂಚಾರಿಗಳಾಗಿ ಇರ್ತಕ್ಕಂಥವರನ್ನ ನಾವು ಇಲ್ಲಿ ಗುರುತಿಸ್ತೇವೆ. ಹೀಗಾಗಿ ಈ ನಾಲ್ಕು ಪ್ರಕಾರದ ಅವಧೂತರು ಕೂಡ ನಮ್ಮ ನಡುವೆ ಇದ್ದಾರೆ ಈ ದೇಶದಾದ್ಯಂತ ಬೇರೆ ಬೇರೆ ಭಾಗಗಳಲ್ಲಿ ಅನ್ನುವುದನ್ನೇ ನಾವು ಇಲ್ಲಿ ಮತ್ತೆ ಮತ್ತೆ ನೆನಪಿಟ್ಟುಕೊಳ್ಬೇಕಾಗಿರ್ತಕ್ಕಂಥದ್ದು.
ನಾವು ಒಂದು ಮಾತನ್ನು ನೆನಪಿಟ್ಕೊಳ್ಬೇಕು, ಇದು ಮುಖ್ಯವಾಗಿ ಗುರು ಪರಂಪರೆಯ ಮಾರ್ಗ. ಇಲ್ಲಿ ಗುರುವು ಪ್ರಧಾನ. ಆ ಗುರುವು ಬ್ರಹ್ಮನ ಸಾಕ್ಷಾತ್ಕಾರವನ್ನು ಮಾಡಿಸ್ತಕ್ಕಂಥ ಸಮರ್ಥ. ಹಾಗಾಗಿ ಗುರುವಿಗೆ ಹೆಚ್ಚು ಪ್ರಾಧಾನ್ಯತೆ. GuruKripa ಆಗುವುದೇ ಅಲ್ಲಿಗೆ ಅವಧೂತನ ಕೃಪೆಯಾದಂತೆ. ಹಾಗೆ ಇಲ್ಲಿ ಗುರು ಅನ್ನೋದು ಅತ್ಯಂತ, ಅಂದ್ರೆ ಕಬೀರರ ಮಾತು ಪ್ರಾಯಶಃ ಎಲ್ಲರೂ ಕೇಳಿರೋ ಹಾಗೆ, ಒಂದ್ಸಾರಿ ಒಬ್ರು ಕಬೀರರನ್ನ ಪ್ರಶ್ನೆ ಮಾಡಿದ್ರಂತೆ, ನಿಮಗೆ ಏಕಕಾಲಕ್ಕೆ ಒಂದು ಕಡೆ ಪರಮಾತ್ಮ ಮತ್ತೊಂದು ಕಡೆ ಗುರು, ನಿಮ್ಮ ಗುರು ಪಕ್ಕದಾಗ ನೀವು ನಿಂತು, ನಿಮ್ಮ ಎದುರುಗಡೆ ಗುರು ಇದ್ದಾಗ ಆ ಗುರುವಿನ ಪಕ್ಕದಲ್ಲಿ ಪರಮಾತ್ಮ ನಿಂತುಕೊಂಡ್ರೆ ನೀವು ಯಾರಿಗೆ ಮೊದಲು ನಮಸ್ಕಾರ ಮಾಡ್ತೀರಿ ಅಂತ ಕೇಳಿದ್ರೆ ಕಬೀರರು ಹೇಳಿದ್ರಂತೆ, ನಾನು ಗುರುವಿಗೆ ಮೊದಲು ನಮಸ್ಕಾರ ಮಾಡ್ತೇನೆ ಅಂತ. ಅಂದ್ರೆ ಯಾಕಂದ್ರೆ ಪರಮಾತ್ಮನ ಇರುವನ್ನು ತೋರಿಸಿಕೊಟ್ಟಿರ್ತಕ್ಕಂಥವ್ರು ಗುರುವು, ಹಾಗೆ ಮೊದಲು ಅವರಿಗೆ ಮಣಿಬೇಕು. ಹಾಗೆ ಮಣಿಯುವಂತಹ ಒಂದು ಪದ್ಧತೆ, ಒಂದು ಪ್ರಜ್ಞೆಯನ್ನ ಅಥವಾ ಒಂದು ನಿಯಮವನ್ನ ಈ ಅವಧೂತ ಪರಂಪರೆಯವರು ಅನುಸರಿಸಿಕೊಂಡು ಬರ್ತಾರೆ. ಹಾಗಾಗಿ ಇಲ್ಲಿ ಗುರುವಿಗೆ ವಿಶಿಷ್ಟವಾದಂತಹ ಒಂದು ಪ್ರಾಧಾನ್ಯತೆ ಇರೋದನ್ನ ನಾವು ಗಮನಿಸ್ಬೇಕು. ಇಲ್ಲಿ ಜೊತೆಗೆ ಇನ್ನೊಂದು ಏನಪ್ಪ, ಅರಿವು ಅನ್ನುವಂತಹದ್ದು. ಅರಿವು ಗುರುವಿನ ಮೂಲಕ ದೊರೆಯುವಂತಹ ಅರಿವು ಅಂದ್ರೆ ಆನಂದ, ಆನಂದಿಸುವಂತಹ ಒಂದು ದಿವ್ಯ ಸ್ಥಿತಿ. ಅದಕ್ಕೆ ಶಬ್ದಗಳಿಲ್ಲ. ಅಲ್ಲಮ ಹೇಳುವಂತೆ ಶಬ್ದ ಮುಗ್ಧ ಅಂತ ಹೇಳ್ತಾನಲ್ಲ, ಆ ಶಬ್ದ ಮುಗ್ಧನನ್ನಾಗಿ ಅಥವಾ ಶಬ್ದ ಮುಗ್ಧತ್ವವನ್ನ ಕೊಡ್ತಕ್ಕಂಥವನು ಗುರು. ಅಂತಹ ಗುರುವಿನ ಒಂದು ಪರಿಪಾಕದಲ್ಲಿ ಅಥವಾ ಗುರುವಿನ ಒಂದು ಕೃಪೆಯಲ್ಲಿ ಪರಿಪಕ್ವಗೊಳ್ಳತಕ್ಕಂತಹ ಈ ವಿವೇಚನೆಯೇ ಅವಧೂತ ತತ್ವ ಅನ್ನುವಂಥದ್ದನ್ನ ನಾವು ಇಲ್ಲಿ ನೆನಪಿಟ್ಟುಕೊಳ್ಬೇಕು. ನನಗೊಂದು ಸಣ್ಣ ಉದಾಹರಣೆ ನೆನಪಾಗುತ್ತೆ, ಬಹುಶಃ ಇದನ್ನ ಒಂದು 2-3 ನಿಮಿಷದಲ್ಲಿ ಹೇಳಬಹುದು ಅಂದ್ಕೊಳ್ತೀನಿ. ಒಂದ್ಸಾರಿ ತಮಿಳುನಾಡಿನಲ್ಲಿ ಅಂದ್ರೆ ಈಗ ನಾನು ಹೇಳ್ತಾ ಇರೋದು ಮಧ್ಯಕಾಲೀನ ಸಂದರ್ಭದಲ್ಲಿ, ಅಂದ್ರೆ ಇಸ್ಲಾಂ ದೊರೆಗಳು ಭಾರತಾದ್ಯಂತ ತಮ್ಮ ಆಳ್ವಿಕೆ ನಡೆಸ್ತಾ ಇರ್ತಕ್ಕಂಥ ಕಾಲಘಟ್ಟದಲ್ಲಿ ಆ ತಮಿಳುನಾಡಿನಲ್ಲಿ ಒಬ್ಬರು ಅಲ್ಲಿದ್ದಂತ ಒಬ್ಬ ನವಾಬರ ರಾಣಿವಾಸದ ಮುಂದೆ ಒಬ್ಬರು ಸದಾಶಿವ ಬ್ರಹ್ಮೇಂದ್ರರು ಅನ್ನುವಂಥ ಅವಧೂತರು ಕಾಣಿಸಿಕೊಂಡ್ರಂತೆ. ಆದ್ರೆ ಅವ್ರು ದಿಗಂಬರರಾಗಿದ್ರು, ಅವರು ಬಟ್ಟೆ ಅವೆಲ್ಲ ಏನ್ ಬೇಕಾಗಿರ್ಲಿಲ್ಲ ಅವ್ರಿಗೆ. ಅದನ್ನ ನೋಡಿದ ಕೂಡಲೇ ಯಾರೋ ಒಬ್ರು ಹೋಗ್ಬಿಟ್ಟು ಆ ನವಾಬರಿಗೆ ದೂರ್ ಕೊಡ್ತಾರೆ, ಸ್ವಾಮಿ ಅವ್ರು ಯಾರೋ ಬಂದಿದ್ದ ತಿರುಕ ಇದ್ದಂಗ ರಾಣಿ ವಾಸದ ಮುಂದೆ ದಿಗಂಬರನ ಓಡಾಡ್ತಿದ್ದಾನೆ ಅಂದ ತಕ್ಷಣ ನವಾಬನ್ ಎಲ್ಲಿಲ್ಲದ ಕೋಪ ಬಂದ್ಬಿಟ್ಟು ಎಳ್ಕೊಂಬರಿ ಅವನು ನಮ್ಮ ಕೈಕಾಲು ಕತ್ತರಿಸಿ ಹಾಕ್ರಿ ಅಂತ ಹೇಳಿ ಎಳ್ಕೊಂಡ್ ಬಂದ್ರಂತೆ. ಎಳ್ಕೊಂಡ್ ಬಂದ್ಮೇಲೆ ಅಲ್ಲಿ ಆ ಕೈಕಾಲು ಕತ್ತರಿಸಿದ್ರು. ಯಾರ ಆ ಅವಧೂತರ ಸದಾಶಿವ ಮಹೇಂದ್ರರ ಆ ಕೈಕಾಲು ಕತ್ತರಿಸಿ ಹಾಕ್ಬಿಟ್ರು. ಕತ್ತರಿಸಿದ್ಮೇಲೆ ಆಶ್ಚರ್ಯ ಅಂತ ಹೇಳಿದ್ರೆ ಆ ಕೈಕಾಲು ಕತ್ತರಿಸಿದ್ರೆ ಏನೂ ಆಗದವರಂತ ನಿರ್ಲಿಪ್ತವಾಗಿದ್ದರು. ಆಮೇಲೆ ಸಾರಿ, ಆ ಕೈ ಕಾಲಿಗೆ ಬಿದ್ದಿದ್ದಂತ ತುಂಡಾಗಿ ಬಿದ್ದಂತ ಕಾಲನ್ನ ಮತ್ತೆ ತಾವೇ ಈಗ ಆ ಕೈಯನ್ನ ಮೊದಲಿಗೆ ಜೋಡಿಸ್ಕೊಂಡು ನಂತರ ಕಾಲನ್ನ ತಾವೇ ಇಟ್ಕೊಂಡು ಅವ್ರ ಪಾಡಿಗೆ ಅವರು ಎದ್ದು ನಿಂತುಕೊಂಡಾಗ ನವಾಬನಿಗೆ ಆಶ್ಚರ್ಯ ಆಯ್ತು. ಏನಿದು ಅಂತ ಹೇಳಿ ಬಂದು ಅವ್ರ ಹತ್ರ ಕ್ಷಮೆ ಕೇಳಿ, ನನ್ನ ಸರ್ವಾಪರಾಧವಾಯ್ತು, ದಯವಿಟ್ಟು ನನಗೆ ಏನು ತಿಳುವಳಿಕೆ ಕೊಡಿ, ನಾನು ಏನ್ ಮಾಡ್ಲಿ, ನಾನು ಸಂತೋಷವನ್ನು ಕಳ್ಕೊಂಡವನಾಗಿದ್ದೇನೆ, ನನ್ನ ಸಂತೋಷಕ್ಕೆ ಈಗ ನಾನು ಏನ್ ಮಾಡ್ಬೇಕು ಅಂತ ಕೇಳಿದಾಗ ಅವ್ರು ಒಂದು ಮಾತು ಹೇಳಿದ್ರಂತೆ, ಈಗ ಸದ್ಯಕ್ಕೆ ನೀನು ಏನೇನು ಮಾಡಬೇಕು ಅಂತ ನಿನ್ನ ಮನಸ್ಸಲ್ಲಿ ಬರ್ತಾ ಇದೆಯೋ ಅದು ಯಾವುದನ್ನೂ ಮಾಡಬೇಡ, ಅದನ್ನು ಮಾಡದಂಗಿರು, ನಿನಗೆ ಸಂತೋಷ ಸಿಗುತ್ತೆ ಅಂತ ಹೇಳಿದ್ರಂತೆ. ಅವಾಗೆ ಹೌದೇ ಅಂತ ಹೇಳಿ ಅನಿಸ್ಬಿಟ್ಟು ಅವಾಗ ನವಾಬ ಅವನಿಗೆ ರಾಣಿವಾಸದ ಕಡೆ ಹೋಗ್ಬೇಕು ಅಂತ ಅನಿಸುತ್ತಂತೆ, ಬೇಡ ಅಂತೇಳಿ ಹೋಗ್ಲಿಲ್ಲ, ಹೊರಗಡೆ ಬಂದ. ಆಮೇಲೆ ಯಾರನ್ನಾದ್ರೂ ಮಾತಾಡಿಸ್ಬೇಕು ಅಂತ ಅನ್ನಿಸ್ತು, ಬೇಡ, ಏನ್ ಮಾಡ್ಬೇಕು ಅಂತ ಅನ್ಸಿ ಅದನ್ನ ಮಾಡಬೇಡ ಅಂತ ಹೇಳಿದಾರ ತಾನೆ, ಬೇಡ ಅಂತೇಳಿ ಬಿಟ್ಕೊಂಡಂತೆ. ಆಮೇಲೆ ತಿನ್ಬೇಕು ಅಂತ ಆಸೆ ಆಯ್ತು, ಬೇಡ, ತಿನ್ನೋದು ಬೇಡ ಅಂತಂದೇಳಿ ಬಿಟ್ಟ. ಹೀಗೆ ಕ್ರಮೇಣವಾಗಿ ಆತ ತನ್ನ ಮನಸ್ಸಿನಲ್ಲಿ ಉತ್ಪನ್ನವಾಗುತ್ತಾ ಇರುವಂತಹ ಈ ಬೇಕುಗಳನ್ನ ಬಿಡ್ತಾ ಬಿಡ್ತಾ ಬಂದು ಕೊನೆಗೆ ಆತನು ಒಬ್ಬ ಅವಧೂತನಾದ, ಒಬ್ಬ ಏನು ಸಂತನಾದ ಅನ್ನುವಂತಹ ಆ ಮಾತುಗಳನ್ನ ನಾವು ಕೇಳುತ್ತೇವೆ. ಪ್ರಾಯಶಃ ನಾನು ಈ ಉದಾಹರಣೆಯನ್ನ ತಮ್ಮ ಗಮನಕ್ಕೆ ತರೋದಕ್ಕೆ ಕಾರಣ ಇಷ್ಟೇ, ಅವಧೂತ ಪರಂಪರೆ ಅನ್ನುವಂತಹದ್ದು ಯಾವ ಹಂತದಲ್ಲಿ ಅದು ಇರಬಲ್ಲದು ಅನ್ನೋದಕ್ಕೆ ನಿದರ್ಶನವನ್ನ ಮಾತ್ರ ನಾನು ತಮ್ಮ ಜೊತೆಗೆ ಹಂಚಿಕೊಂಡಷ್ಟೇ.